ತೇರದಾಳದ ಎಲ್ಲ ಗ್ರಾಮಸ್ಥರಿಗೆ ನಮಸ್ಕರಿಸುತ್ತಾ, ಆ, ಶ್ರೀ ಅಲ್ಲಮಪ್ರಭು ದೇವರ ಜಾತ್ರಾ ನಿಮಿತ್ತವಾಗಿ ಹೋದ ವರ್ಷ ಹೂವಿನಿಂದ ಅಲಂಕಾರ ಮಾಡಿದ್ದೆವು. ಈ ವರ್ಷವೂ ಸಹ ಅದ ಹೋದ ವರ್ಷ ಮಾಡಿದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಹೂವಿನ ಅಲಂಕಾರ ಮಾಡಬೇಕಾಗಿದೆ. ಅದಕ್ಕಾಗಿ ತಾವೆಲ್ಲರೂ ನಮಗೆ ಹಣದ ಸಹಾಯ ಸಹಕಾರವನ್ನು ನೀಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ. ಅದೇ ತೆರನಾಗಿ ನಾವು ಕೂಡ ಆ, ಈ ಒಂದು ಹೂವಿನ ಕಾರ್ಯಕ್ಕೆ ಆ, ಸಹಾಯ ಸಹಕಾರವನ್ನು ಮಾಡಿದ್ದೇವೆ. ಆದರೆ ಹೋದ ವರ್ಷಕ್ಕಿಂತ ಈ ವರ್ಷವೂ ಆ ಒಂದು ಹಣದ ಒಂದು ಆ, ಖರ್ಚು ಹೆಚ್ಚಿನ ಹೆಚ್ಚಾಗುವ ಸಾಧ್ಯತೆ ಇದೆ. ಅಂದರೆ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಖರ್ಚನ್ನು ಅವರು ನಮಗೆ ಹೇಳಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ನಮ್ಮ ಜೋಡಿ ಸಹಾಯ ಸಹಕಾರವನ್ನು ಮಾಡಿ ಈ ಹೂವಿನ ಅಲಂಕಾರಕ್ಕೆ ಅಲಂಕಾರಕ್ಕೆ ಆ, ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇವೆ. ಈ ಕೆಳಗೆ ನೀಡಿರ್ತಕ್ಕಂಥ ಅಕೌಂಟ್ ನಂಬರು ಹಾಗೂ ಕ್ಯೂ ಆರ್ ಕೋಡ್ಗೆ.